ಸ್ನೇಹಿತರೆ ನಮಸ್ಕಾರ. ನೋಡಿ, ಇದು PES ಕಾಲೇಜ್ ಹತ್ರ ನಿನ್ನೆ ಮಧ್ಯಾಹ್ನ ಅದು ಕಲ್ಲು ಹಾಕಿದ್ರೆ, ಏಕಾಏಕಿ ತಗೊಂಬಂದು ಇಲ್ಲಿ ಕಲ್ಲು ಹಾಕಿದ್ರೆ ಇಲ್ಲಿ ಎಲ್ಲ ಈ ಕಡೆಯಿಂದ ಹೋಗೋರು ಬರೋರು. ಇದು ಮಾಡಿರೋದು ಅನುಕೂಲ ಇದೆ, ಅನನುಕೂಲ ಇಲ್ಲ, ಬಹಳ ಅನುಕೂಲ ಇದೆ ಇದು ಮಾಡಿರೋದು, ತಪ್ಪಲ್ಲ. ಇದು ಎಲ್ಲಿಯಪ್ಪ ಅಂದ್ರೆ PES ಕಾಲೇಜ್ ಹತ್ರ ನೋಡಿ. ಅಕಸ್ಮಾತ್ ನಾಳೆ ದಿವಸ ಇದು ಏನಾದ್ರೂ ತೆಗೆದ್ರೆ ತಪ್ಪಾಗುತ್ತೆ. ಯಾಕೆ ತಪ್ಪಾಗುತ್ತೆ ಅಂದ್ರೆ, ಈ PES ಕಾಲೇಜ್ ಅವ್ರಿಗೆ ಡೀಲ್ ಆದ್ರೆ ಇದು ತೆಗಿತಾರೆ, ಇಲ್ಲಾಂದ್ರೆ ಇಲ್ಲ, ಇದು ತೆಗಿಬಾರ್ದು. ಇದು ನೋಡಿ, ಸಾರ್ವಜನಿಕರಪ್ಪ, ನಾವು ಕೂಡ ಈ ತರ ಮಾತಾಡ್ಕಂತಿದ್ವಿ, ಹಿಂಗ್ ಮಾಡಿದ್ರೆ ಒಳ್ಳೇದು ಅಂತ. ಆದ್ರೆ ಮಾಡಿದರೆ ಚೆನ್ನಾಗಿದೆ. ಅಕಸ್ಮಾತ್ ತೆಗೆದ್ರು ಮಾತ್ರ ಇದನ್ನ ನಾವು ಖಂಡನೆ ಮಾಡ್ತೀವಿ. ಇದನ್ನ ಯಾವುದೇ ಕಾರಣಕ್ಕೂ ಯಾವ PES ಕಾಲೇಜ್ ಹೇಳಿದ್ರು ತೆಗಿಯಂಗಿಲ್ಲ, ಅವ್ರ ತಾತಾರು ಹೇಳಿದ್ರು ತೆಗಿಯಂಗಿಲ್ಲ ಇದನ್ನ. ಯಾಕಂದ್ರೆ ಇವ್ ಮಾಡಿದಿರಿ, ಇದು ಕರೆಕ್ಟ್ ಆಗಿದೆ, ಇದು ಹಿಂಗೆ ಬಿಡ್ಬೇಕು. ಇದನ್ನ ಯಾವುದೇ ಕಾರಣಕ್ಕೂ ತೆಗಿಯಕ್ ಹೋಗ್ಬೇಡಿ. ನೋಡಿ, PES ಕಾಲೇಜು ಇದು. ಇಲ್ಲಿ ವೀರಭದ್ರ ನಗರ ಮೇಲು ಸೇತುವೆ ಓಪನ್ ಆಗಿತ್ತು. ಓಪನ್ ಆಗಿದ್ದ ದಿನ ಇಲ್ಲಿ ಇದಾಕಿದ್ರು, ಡಿವೈಡರ್ ಹಾಕಿದ್ರು, ಸಿಮೆಂಟ್ ಕಲ್ಲುಗಳನ್ನ ಹಾಕಿದ್ರು. ನೋಡಿ, ಆ ಕಲ್ಲು ಅಲ್ಲಿದಾವೆ ನೋಡಿ, ತಗೊಂಡೋಗಿ ಹಾಕವ್ರೆ. ನಾನು ಹೇಳಿದ್ದೆ ಏನಂತ, PES ಕಾಲೇಜಿನವ್ರನ್ನ ಡೀಲ್ ಮಾಡಿದ್ರೆ ಇದನ್ನ ತೆಗಿತಾರೆ, ಇಲ್ಲಾಂದ್ರೆ ತೆಗಿಯಲ್ಲ ಅಂತಂದೇಳಿ. ಮೋಸ್ಟ್ಲಿ ಇದು ಡೀಲ್ ಆಗಿರ್ಬೇಕು, ಅದಕ್ಕೋಸ್ಕರನೇ ತೆಗೆದಿದ್ದಾರೆ. ಯಾಕಂದ್ರೆ ಇದು ತೆಗಿಯೋ ಅವಶ್ಯಕತೆ ಇರ್ಲಿಲ್ಲ ರೀ. ಇವ್ರ ಮಾತು ಯಾಕ್ರಿ ಕೇಳ್ಬೇಕು? ಏನು ಕಾಲೇಜವ್ರು ಹೇಳದ್ ಮಾತು ಕೇಳ್ತಾರ ಹಂಗಾರೆ? ನೋಡಿ, ತೆಗೆದು ಸೈಡ್ಗೆ ಅಲ್ಲಿ ಇಟ್ಟವ್ರು ನೋಡಿ. ಯಾಕೆ ಹಾಕ್ಬೇಕಾಗಿತ್ತು ಮತ್ತೆ? ತೆಗಿಯಂಗಿದ್ರೆ ಯಾಕೆ ಹಾಕ್ಬೇಕು? ಮೇಲ್ ಸೇತುವೆ ಮಾಡೋದು ಏನ್ ಕೇಳಿ, ಅನುಕೂಲಕ್ಕೆ, ಸಂಚಾರ ದಟ್ಟಣೆ ಆಗೋದಿಲ್ಲ, ಟ್ರಾಫಿಕ್ ಜಾಮ್ ಆಗೋದಿಲ್ಲ ಅಂತ ಹೇಳಿ ಮಾಡ್ಕೊಂಡಿರ್ತಾರೆ. ಅದರಿಂದ ಇಲ್ಲಿ ಎಷ್ಟು ಒಂದೊಂದು ಟೈಮ್ ಅನಾನುಕೂಲ ಆಗತ್ತಂದ್ರೆ, ಏನು ಬಹಳ ದೂರ ಇಲ್ಲ ರೀ. ಅಲ್ಲಿ ವೀರಭದ್ರ ನಗರ ಮೇಲ್ಸೇತುವೆ ಕೆಳಗಡೆ ಹೋಗಿ ಯೂ ಟರ್ನ್ ಮಾಡ್ಕೊಂಡ್ ಬರ್ಬೋದು. ಆಮೇಲೆ ಇಲ್ಲಿ ಮುಂದೆ ಇಲ್ಲಿಂದ ಒಂದು 100 ಮೀಟರ್ ಹೊಸಕೆರೆಹಳ್ಳಿ ಫ್ಲೈಓವರ್ ಇದೆ, ಅಲ್ಲಿ ಹೋಗಿ ಯು ಟರ್ನ್ ಮಾಡ್ಕೊಂಡ್ ಬರ್ಬೋದು. ಏನ್ ಬಹಳ ದೂರ ಇಲ್ಲ. ಇಲ್ಲಿ ಕಾಲೇಜ್ನವ್ರಿಗೋಸ್ಕರ ನೋಡಿ, ಇಲ್ಲಿ ಎದುರುಗಡೆ ಗೇಟ್ ಇದೆಲ್ಲ, ಕಾಲೇಜ್ನವ್ರಿಗೋಸ್ಕರ ಈ ಡಿವೈಡರ್ ಅನ್ನ ತೆಗೆದು ಹಾಕಿದ್ದಾರೆ. ಇದು ಅವಶ್ಯಕತೆ ಇರಲಿಲ್ಲ. ಮೋಸ್ಟ್ಲಿ ನನ್ನ ಪ್ರಕಾರ ಕಾಲೇಜಿನವ್ರಿಗೆ ಡೀಲ್ ಆಗಿರ್ಬೋದು. ಯಾಕಂದ್ರೆ ಅಷ್ಟು ಸುಮ್ನೆ ಯಾರು ಹೇಳಿದ್ರು, ನಾವ್ ಹೇಳಿರಂತೂ ತೆಗೆಯೋದೇ ಇಲ್ಲ. ಏ ಇವಾಗ ಅಯ್ಯೋ ಮುಚ್ಕೊಂಡಂತ ಹೇಳ್ತಾರೆ. ಇದು ಯಾಕಂದ್ರೆ ಕಾಲೇಜ್ನವರು ಶ್ರೀಮಂತರವರು, ದೊಡ್ಡವರು, ದುಡ್ಡಿದೆ, ಅವ್ರು ಹೇಳ್ದಂಗೆ ಕೇಳ್ತಾರೆ. ದುಡ್ಡಿಗೆ ಕಾನೂನುಗಳೆಲ್ಲ ಅವ್ರವ್ರ ಇಷ್ಟ ಬಂದಂಗೆಲ್ಲ ಚೇಂಜ್ ಮಾಡ್ಕೊಂತ ಹೋಗ್ತಾರೆ. ಒಂದೇ ಕಾನೂನು ಇದ್ರೂ ಕೂಡ ದುಡ್ಡು ಯಾರ ಹತ್ರ ಜಾಸ್ತಿ ಇದೆಯೋ ಅವ್ರ ಕಡೆಗೆ ಕಾನೂನು ಹಂಗೆ ರಪಕ್ಕನ ತಿರುಗಿ ಬಿಡುತ್ತೆ. ಅದರಿಂದ ಇದು ಮಾಡಿರೋ ತಪ್ಪು. ಜನಗಳು ಇಂಥವೆಲ್ಲ ಖಂಡಿಸಬೇಕು. ಸುಮ್ಮನೆ ನೋಡಿ ಕೂಡ ನೋಡದೆ ಇದ್ದಾಗ ಸತ್ತು ಪ್ರಜೆಗಳು ತರ ನಾವು ಬದುಕಬಾರ್ದು. ಇಷ್ಟು ವರ್ಷ ಸ್ವತಂತ್ರ ಬಂದಾಗ್ಲಿಂದನೂ ಸತ್ತು ಪ್ರಜೆಗಳಾಗಿ ಬದುಕಿದೀವಿ. ಈಗಲಾದ್ರೂ ಎಚ್ಚೆತ್ಕೊಳ್ಳಿ, ಇಲ್ಲ ಅಂದ್ರೆ ನೆಕ್ಸ್ಟ್ ನಮ್ಮನ್ನೆಲ್ಲ ಮುಳುಗಿಸ್ಬಿಡ್ತಾರೆ ಇವರು. ಆ ಮಟ್ಟಕ್ಕೆ ಆಳ್ತಾ ಇದಾರೆ. ದಯವಿಟ್ಟು ಅಧಿಕಾರಿಗಳು ದೊಡ್ಡರಿಗೋಸ್ಕರ ಇದ್ದಾರೆ ನೋಡಿ. ಡಿವೈಡರ್ಗಳನ್ನು ತೆಗೆದಾಕಿ ಮತ್ತೆ ಎರಡೂ ಕಡೆನೂ ಸರ್ವಿಸ್ ರೋಡ್ ಇದೆ, ಎರಡೂ ಕಡೆ ಸರ್ವಿಸ್ ರೋಡ್ ಇದೆ. ಅದನ್ನ ಕ್ಲೀನಾಗಿ ಸ್ವಚ್ಛತೆ ಮಾಡಿ, ಮತ್ತೆ ಈ ಸಿಮೆಂಟ್ ಗಾಡಿಗಳೆಲ್ಲ ನಿಲ್ಸ್ಕೊಂಡವ್ರು ಆ ಕಡೆ ಎಲ್ಲ. ಎರಡೂ ಕಡೆ ಸರ್ವಿಸ್ ರೋಡ್ ಇದ್ರೂ ಕೂಡ ಅನನುಕೂಲ ಇದೆ. ಯಾಕಂದ್ರೆ ಹೇಳೋರು ಕೇಳೋರು ಯಾರಿಲ್ಲ ರೀ. ಅದ್ಭುತವಾಗಿ ರಸ್ತೆ ಮಾಡ್ಬೋದು, ಯಾಕಂದ್ರೆ ಮಾಡಲ್ಲ ರೀ ಜನ. ಇವ್ರ ಅಧಿಕಾರಿಗಳು ಮಾಡಲ್ಲ, ರಾಜಕಾರಣಿಗಳು ಮಾಡಲ್ಲ. ಯಾಕಂದ್ರೆ ಮಾಡ್ಬಿಟ್ರೆ ಅವ್ರಿಗೆ ಏನಾದ್ರು ಕೆಲಸ ಇಲ್ದಂಗೆ ಆಗುತ್ತಲ್ಲ, ಆಮೇಲೆ ಅವ್ರ ಹತ್ರಕ್ಕೆ ಯಾರು ಹೋಗೋದೇ ಇಲ್ವಲ್ಲ. ಆಮೇಲೆ ಇಲ್ಲಿ ಇವರು ಏನು ಇಲ್ಲಿ ಒಳಚರಂಡಿ ಅಭಿವೃದ್ಧಿ ಕಾಮಗಾರಿ ಗುದ್ದಲಿ ಪೂಜೆ, ಇವರಂತೂ ಅಯ್ಯಪ್ಪ ಎಲ್ಲ ಇಲ್ಲಿ ಹಾಕ್ಬಿಟ್ಟಾರ. PES ಕಾಲೇಜ್ ಹತ್ರನೂ ಬ್ಯಾನರು, ಅಲ್ಲಿ ವಿಜಯನಗರದಲ್ಲಿ ಸಾಕಾಗಿಲ್ಲವನ್ನ ಜಾಗ ಇಲ್ಲಿ ಕೂಡ ತಂದು ಹಾಕೊಂಡವ್ರೆ. ನೋಡಿ, ಇದೆಲ್ಲ ಹಿಂಗಿದೆ ವ್ಯವಸ್ಥೆ. ಇದು ಕಾಲೇಜಿನವ್ರಿಗೆ ಡೀಲ್ ಆಗಿ ಈ ಡಿವೈಡರ್ಗಳನ್ನ ತೆಗೆದು ಹಾಕಿದ್ದಾರೆ. ಕೇಳೋವರೆಗೂ, ಎಲ್ಲಿವರೆಗೂ ನಾವು ಕೇಳೋದಿಲ್ವ ಅಲ್ಲಿವರೆಗೂ ಹಿಂಗೆ ನಡೀತಾ ಇರ್ತವೆ. ನೋಡಿ ಇಲ್ಲಿ ಸರ್ರ ಇವನು ಈ ತರ ಬರ್ತವೆ ಗಾಡಿಗಳು ಈ ಕಡೆಗಿಂದ ಬರೋರಿಗೆ. ನೋಡಿ, ಕಾಲೇಜಿನವ್ರಿಗೋಸ್ಕರ ಈ ಯೂ ಟರ್ನ್ ಅನ್ನ ಇದ್ರ ಮಾಡಿದ್ದಾರೆ. ಕಾಲೇಜಿನವ್ರಿಗೋಸ್ಕರ, ಸಾರ್ವಜನಿಕರಿಗೋಸ್ಕರ ಅಲ್ಲ, ಜನಗಳಿಗೋಸ್ಕರ ಅಲ್ಲ, ಇದು ಕಾಲೇಜಿನವ್ರಿಗೋಸ್ಕರ ಮಾಡಿರೋದು ಅಷ್ಟೇ. ನಮಸ್ಕಾರ, ಜೈ ಕರ್ನಾಟಕ ಮಾತೆ. ಆಮೇಲೆ ಅಲ್ಲಿ ನೋಡಿ, ಅದೇನೋ ಪಿ ಹಿಂದಿ ತೆಲುಗು ಈ ತರ ಮಿಕ್ಸಿಂಗ್ ಬರ್ದವ್ರು. ಅದೇನೋ ದೇವರಣಿ ಓದಕ್ ಬರಲ್ಲ. ಕನ್ನಡದಲ್ಲಿದ್ದು ಕರ್ನಾಟಕದಲ್ಲಿದ್ದು ಒಳ್ಳೆ ತುಕಾಲಿಗಳ ತರ ಇವರು ಬೋಲ್ಡ್ ಹಾಕೊಂಡು ಕುತ್ಕೊಂತಾರೆ.